ಸೂರ್ಯ ಉದಯವಾದ್ರೂ ಕೂಡ ಕೋಮಲಿ ಎದ್ದೇಳದೆ ಇನ್ನೂ ನಿದ್ರೆಯನ್ನು ಮಾಡ್ತಾ ಇದ್ಲು. ಆಗ ಅವಳ ತಾಯಿ ಭಾಗ್ಯ ಬಂದು, ಏನೇ ಇನ್ನು ಮಲಗಿ ನಿದ್ರೆ ಮಾಡ್ತಾ ಇದ್ದೀಯಾ? ಗಂಟೆ ಹತ್ತಾಯ್ತು, ಎದ್ದೇಳೆ ಮೇಲೆ. ಹೀಗೇನೆ ಇದ್ರೆ ನಾಳೆ ಮದ್ವೆ ಮಾಡಿ ಹೋಗೋ ಜಾಗದಲ್ಲಿ ಕೂಡ ಹೀಗೇನೆ ಇರ್ತೀಯ. ಅಲ್ಲೂ ಹೋಗಿ ಹೀಗೇನೆ ನಿದ್ರೆ ಮಾಡ್ಕೊಂಡಿದ್ರೆ ನಿಮ್ ತಂದೆ ತಾಯಿ ಹೀಗೇನೆ ಬೆಳೆಸಿದ್ದ ಅಂತ ಕೇಳ್ತಾರೆ. ಹಾಗೆಲ್ಲ ಏನು ಆಗಲ್ಲಮ್ಮ, ನಾನ್ ನೋಡ್ಕೋತೀನಿ. ಎಲ್ಲಿ ಹೇಗೆ ಜೀವನ ಮಾಡ್ಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಮ್ಮ. ನನ್ ಬಗ್ಗೆ ನಾನು ಆಲೋಚನೆ ಮಾಡಿದ್ರೆ ತಾನೇ ಇನ್ನೊಬ್ಬರ ಬಗ್ಗೆ ಕೂಡ ನಾನು ಆಲೋಚನೆ ಮಾಡಕ್ಕಾಗೋದು. ಆ ನೋಡ್ಕೋತೀಯ ನೋಡ್ಕೋತೀಯ, ನಾಲ್ಕು ಜನ ಮುಂದೆ ಮರ್ಯಾದೆ ಹೋದ್ರೇನೆ ಗೊತ್ತಾಗೋದು. ಹೀಗೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ಕೋಮಲಿಯ ತಂದೆಯವರು ಬಂದ್ರು. ಏನೇ ಏನ್ ಮಾಡ್ತಾ ಇದ್ದೀಯಾ? ನಿನಗೆ ಒಂದು ಒಳ್ಳೆ ವಿಚಾರ ಹೇಳಲಿಕ್ಕೆ ನಿನ್ನ ಹುಡ್ಕೊಂಡ್ ಬಂದಿದ್ದೀನಿ. ಏನು ಮಗಳು ಇವಾಗ ಎದ್ದಿದ್ದಾ? ಹೌದು ರೀ, ನಿಮ್ ಮಗಳು ಯಾವಾಗ್ಲೂ ಇದೇ ಗಂಟೆಗೆ ತಾನೇ ಎದ್ದೇಳೋದು. ನೀವು ಮೊದಲು ಆ ಶುಭವಾರ್ತೆ ಏನು ಅಂತ ಹೇಳಿ. ನಮ್ಮ ದೂರದ ಸಂಬಂಧಿಕರು ಒಬ್ರು ಬಂದು ನಮ್ಮ ಮಗಳನ್ನ ಕೇಳ್ಕೊಂಡು ಹೋಗಿದ್ದಾರೆ. ಒಳ್ಳೆ ಸಂಬಂಧ, ಹಾಗೇನೆ ಒಳ್ಳೆ ಕೆಲ್ಸ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಮಗಳನ್ನ ಎಲ್ಲೋ ಹೊರಗಡೆ ನೋಡಿದಾರಂತೆ, ಅವರಿಗೆ ತುಂಬಾ ಇಷ್ಟ ಆಗಿದೆ. ಆ ಹುಡುಗನಿಗೆ ನಮ್ಮ ಮಗಳು ತುಂಬಾ ಇಷ್ಟ ಆದ ಕಾರಣ ಮದ್ವೆ ಅಂತ ಆದ್ರೆ ನಮ್ಮ ಮಗಳನ್ನೇ ಮದ್ವೆ ಆಗೋದು ಅಂತ ಕೂತಿದಾನಂತೆ. ನಮ್ಮ ಮಗಳು ಮಾಡುವ ಕೆಲ್ಸಕ್ಕೆ ಎಷ್ಟು ಸಂಬಂಧಗಳು ಬಂದ್ರೂ ಕೂಡ ಯಾರು ಕೂಡ ಇವಳನ್ನ ಮದ್ವೆ ಆಗಲ್ಲ ಅಂತ ಆಲೋಚನೆ ಮಾಡ್ತಿದ್ದೀನಿ ರೀ. ಪರವಾಗಿಲ್ಲ, ಅವರೇ ಬಂದು ಮದ್ವೆ ಮಾಡ್ಕೋತೀನಿ ಅಂತ ಹೇಳ್ದಾಗ ಇನ್ನು ಯಾಕೆ ರೀ ಚಿಂತೆ ಮಾಡ್ಬೇಕು? ಇವಳ ಸೋಮಾರಿತನದಿಂದ ಅವರಿಗೆ ತೊಂದರೆ ಆಗದಿದ್ರೆ ಸಾಕು. ಇದೆಲ್ಲದಕ್ಕೂ ನಿಮ್ಮ ಮುದ್ದೇರಿ ಕಾರಣ. ನಿಮ್ಮ ಮಗಳಿಗೆ ಒಂದು ಕೆಲ್ಸ ಕೂಡ ಗೊತ್ತಿಲ್ಲ. ಹೌದು, ಇಷ್ಟಕ್ಕೂ ಹುಡುಗಂದು ಯಾವ ಊರ್ರೀ? ಆ ಊರು ಸ್ವಲ್ಪ ದೂರನೇ, ಸುಭದ್ರಪುರ ಎನ್ನುವ ಒಂದು ದೊಡ್ಡ ಊರು. ಹೌದಾ? ಅಲ್ಲಿ ನೀರಿಗೆ ತುಂಬಾ ದೊಡ್ಡ ಸಮಸ್ಯೆ ಇದೆ ಅಲ್ವಾ ರೀ? ಟಿವಿಯಲ್ಲಿ ಕೂಡ ಆ ಊರಿನ ನೀರಿನ ಕಷ್ಟದ ಬಗ್ಗೆ ಹೇಳ್ತಾರೆ. ನಮ್ಮ ಮಗಳು ತುಂಬಾ ಕಷ್ಟಪಡ್ತಾಳ ರೀ. ಏನೂ ಕಷ್ಟ ಇಲ್ಲ ಕಣೆ, ಕಷ್ಟ ಇದ್ರೆ ಒಂದೆರಡು ದಿನ ಮೂರ್ ದಿನ, ಆಮೇಲೆ ಎಲ್ಲನೂ ಸರಿಯಾಗುತ್ತೆ, ಏನೂ ಕಷ್ಟ ಆಗಲ್ಲ. ಇವಾಗೆಲ್ಲ ಒಳ್ಳೆ ಕೆಲ್ಸದಲ್ಲಿರುವ ಹುಡುಗ ಸಿಗೋದು ತುಂಬಾ ದೊಡ್ಡ ಕಷ್ಟ ಕಣೆ. ನೀರಿನ ಸಮಸ್ಯೆ ಎಲ್ಲ ನೋಡಿದ್ರೆ ನಮ್ಮ ಮಗಳಿಗೆ ಮುಂದಕ್ಕೆ ಕಷ್ಟ ಆಗ್ಬೋದು. ಆ ಸರಿ ರೀ, ನೀವ್ ಹೇಳೋದ್ ಕೂಡ ನಿಜಾನೇ. ಅವ್ರನ್ನ ಬರಕ್ಕೇಳಿ, ಏನು ಎಂತ ಅಂತ ಎಲ್ಲರೂ ಕೂತು ಮಾತಾಡೋಣ. ಸರಿ ಅಂತ ಹೇಳಿ ಕೋಮಲಿ ಅವರ ತಂದೆ ಹುಡುಗನ ಮನೆಯವರಿಗೆ ಕಾಗದವನ್ನು ಬರೆದ್ರು. ಚೆನ್ನಾಗಿದ್ದೀರಾ ರೀ? ಬನ್ನಿ, ಒಳಗ್ ಬನ್ನಿ. ಆ ನಾವು ಚೆನ್ನಾಗಿದ್ದೀವಿ. ನಿಮ್ಮ ಊರು ತುಂಬಾ ದೂರ ಇದೆ ಅಲ್ವಾ? ಆರು ಗಂಟೆ ಪ್ರಯಾಣ ಮಾಡ್ಬೇಕು. ಆ ಹೌದು ರೀ, ನಮ್ಮ ಊರು ನಿಮ್ಮ ಊರಿನಿಂದ ತುಂಬಾ ದೂರ. ಹೌದು, ನಿಮ್ಮ ಊರಲ್ಲಿ ನೀರಿನ ಸಮಸ್ಯೆ ಎಲ್ಲ ಸರಿಯಾಯ್ತಾ? ಆ ಹೌದು ರೀ, ನಾವು ನೀರಿಗೆ ತುಂಬಾನೇ ಕಷ್ಟಪಡ್ತೀವಿ. ಎರಡು ದಿನಕ್ಕೊಂದ್ಸಲ ಗಾಡಿ ಬರುತ್ತೆ, ಆವಾಗ ಹೋಗಿ ನಾವು ನೀರಿಟ್ಕೋತೀವಿ. ಇರುವ ನೀರನ್ನು ಎರಡು ದಿನ ಉಪಯೋಗ ಮಾಡಬೇಕು. ನಮಗೂ ಕೂಡ ನೀರಿಗೆ ತುಂಬಾ ಕಷ್ಟನೇ ಕಣ್ರಿ.
ನೀವು ಎಷ್ಟು ವರದಕ್ಷಿಣೆ ಕೇಳ್ತೀರಾ? ಎಷ್ಟು ಅಂತ ಹೇಳಿದ್ರೆ ನಾವು ಕೂಡ ಎಲ್ಲವನ್ನು ಸಿದ್ಧ ಮಾಡ್ಬೇಕಲ್ವಾ? ನಮಗೆ ಏನ್ ಕೂಡ ಬೇಡ ರೀ, ಆ ದೇವರ ದಯೆಯಿಂದ ನಾವು ತುಂಬಾ ಚೆನ್ನಾಗಿದ್ದೀವಿ. ನಿಮ್ಮ ಮಗಳನ್ನ ನನ್ ಮಗನಿಗೆ ಮದ್ವೆ ಮಾಡಿ ಕೊಟ್ರೆ ಅಷ್ಟೇ ಸಾಕು. ಸರಿ ರೀ, ತುಂಬಾ ತುಂಬಾ ಧನ್ಯವಾದಗಳು ಕಣ್ರಿ. ಹಾ ಸರಿ ಸರಿ, ನಾವ್ ನಿನ್ನು ಹೊರಡ್ತೀನಿ. ಹೀಗೆ ಅಲ್ಲಿಂದ ಅವರು ಹೊರಟೋದ್ರು. ಅವರು ಹೊರಟೋದ ನಂತರ ಭಾಗ್ಯ ಕೋಮಲಿನ ಕರೆದು ಹೀಗೆ ಹೇಳಿದ್ರು, ನೋಡಿದ್ಯಮ್ಮ, ಅವರು ಎಷ್ಟು ಒಳ್ಳೆಯವರು ಅಂತ. ನಿನ್ನ ಬುದ್ಧಿನೆಲ್ಲ ಅವರಿಗೆ ತೋರಿಸಿ ನಮ್ಮ ಮನೆ ಗೌರವಕ್ಕೆ ಕೊರತೆ ಬರುವ ಹಾಗೆ ಮಾಡ್ಬೇಡ. ನಿಮ್ಮ ಅತ್ತೆ ಮನೆಯಲ್ಲಾದ್ರೂ ಸ್ವಲ್ಪ ಹುಷಾರಾಗಿ ಇರಮ್ಮ. ನನಗೆ ಎದುರುತ್ರ ಹೇಳುವ ಹಾಗೆ ಅವರಿಗೆಲ್ಲ ಹೇಳಕ್ಕೋಗ್ಬೇಡ. ಇವತ್ತಿಂದ ಸ್ವಲ್ಪ ಮನೆ ಕೆಲ್ಸ, ಅಡುಗೆ ಕೆಲ್ಸನ ಕಲ್ತ್ಕೋ, ಅರ್ಥ ಆಯ್ತಾ? ಏನಮ್ಮ, ಅವರು ಬಂದು ಹೋದ ತಕ್ಷಣ ನನ್ ಮೇಲೆ ಸುಪ್ರಭಾತವನ್ನು ಆರಂಭಿಸ್ಬಿಟ್ರಾ? ಒಳ್ಳೆ ಸಂಬಂಧ ಬಂತು ಅಂತ ನಾನು ಸಂತೋಷ ಪಡ್ಲಿಕ್ಕೆ ಮುಂಚೆನೆ ಯಾಕಮ್ಮ ಹೀಗೆ ನನ್ನ ಗದರಿಸ್ತಿದ್ದೀರಾ? ನನ್ನ ಅತ್ತೆಗಿಂತ ನೀವೇ ಜೋರಾಗಿದ್ದೀರಾ. ನೀನು ಇರುವ ಪರಿಸ್ಥಿತಿಗೆ ಆಡುವ ಆಟಕ್ಕೆ ನಿನ್ನ ಸೊಂಟದ ಮೇಲೆ ಎತ್ಕೊಂಡು ಸುತ್ತಾಡ್ಬೇಕಾ? ಬಾಯಿ ಮುಚ್ಕೊಂಡು ಕೆಲ್ಸ ಮಾಡು. ಸರಿ ಅಮ್ಮ, ಮಾಡ್ತೀನಿ. ಅವರು ಬಂದು ಹೋದಾಗ ಅವರ ಊರಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇದೆ ಅಂತ ಹೇಳಿದ್ರಲ್ವಾ, ನನಗೆ ಒಂದು ಡ್ರಮ್ ತೆಗೆದುಕೊಡಿ ಅಮ್ಮ. ನಾನು ನೀರ್ ಬರುವಾಗ ಸ್ವಲ್ಪ ನೀರ್ನ ತುಂಬಿಸಿಟ್ಕೋತೀನಿ. ಸರಿ ಕಣಮ್ಮ, ತೆಗೆದುಕೊಡ್ತೀನಿ. ಹೌದು, ಇದ್ದಕ್ಕಿದ್ದಂಗೆ ನಿನಗೆ ಇಷ್ಟೊಂದು ಬುದ್ಧಿ, ನಿನ್ ಮನೆ ಬಗ್ಗೆ ಆಲೋಚನೆ ಮಾಡುವ ಬುದ್ಧಿ ಎಲ್ಲಿಂದ ಬಂತೆ? ಏನಮ್ಮ ನೀವು ಆಲೋಚನೆ ಮಾಡಿದ್ರೂ ತಪ್ಪು ಅಂತೀರಾ, ಮಾಡದಿದ್ರೂ ತಪ್ಪು ಅಂತೀರಾ? ಸರಿ ಸರಿ, ಹೋಗಿ ಕೆಲ್ಸ ಮಾಡು. ಹೀಗೆ ಒಂದು ಒಳ್ಳೆ ಮುಹೂರ್ತ ನೋಡಿ ರಾಮು ಕೋಮಲಿಗೆ ಮದುವೆಯನ್ನು ಎಲ್ಲರ ಸಮ್ಮುಖದಲ್ಲಿ ಮಾಡಿದ್ರು. ಅಮ್ಮ ಕೋಮಲಿ, ನಿನಗೆ ಈ ಮನೆ ಇಷ್ಟ ಆಯ್ತಮ್ಮ? ಇವತ್ತೇ ತಾನೇ ಈ ಮನೆಯಲ್ಲಿ ನಿನಗೆ ಮೊದಲನೆಯ ದಿನ. ಮೊದ್ಲು ಅಡುಗೆ ಮನೆಗೆ ಹೋಗಿ ಒಂದು ಒಳ್ಳೆ ಸ್ವೀಟ್ ಮಾಡಿ ತಂದು ಕೊಡಮ್ಮ. ಸರಿ ಅತ್ತೆ, ಮಾಡ್ಕೊಡ್ತೀನಿ. ಇಷ್ಟಕ್ಕೂ ನಮ್ ತಂದೆ ತಾಯಿ ತೆಗೆದುಕೊಟ್ಟ ಡ್ರಮ್ ಎಲ್ಲಿಟ್ಟಿದ್ದೀರಾ? ಅದ್ನ ಸ್ಟೋರ್ ರೂಮಲ್ಲಿ ಇಟ್ಟಿದೀವಮ್ಮ. ಹೌದು, ನೀನೇನಮ್ಮ ಅತ್ತೆ ಮನೆಗೆ ಬರುವಾಗ ಡ್ರಮ್ ಎಲ್ಲ ಎತ್ಕೊಂಡ್ಬಂದಿದೀಯಾ? ಅತ್ತೆ, ಇಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇದೆ ಅಲ್ವಾ, ಅದ್ರಿಂದನೇ ನಾನು ಬರುವಾಗನೇ ಒಂದು ಡ್ರಮ್ ತಗೊಂಡು ಬಂದಿರೋದು. ನೀರ್ ಬರುವಾಗ ಸ್ವಲ್ಪ ಜಾಸ್ತಿ ನೀರ್ನ ಇಟ್ಕೋತೀನಿ. ಡ್ರಮ್ ಬೇಕಂದ್ರೆ ಇಲ್ಲೇ ಇದೆ ಅಮ್ಮ. ಅದಕ್ಕೋಸ್ಕರ ನೀನು ಇಷ್ಟು ದೂರ ಆ ಡ್ರಮ್ನ ಎತ್ಕೊಂಡು ಇಲ್ಲಿಗ್ ಬರ್ಬೇಕಾ? ಸರಿ, ಪರ್ವಾಗಿಲ್ಲ, ಬಿಟ್ಟಾಕು. ರತ್ನ, ಬೇಗ ಬಾ, ಇವತ್ತು ನೀರಿನ ಗಾಡಿ ಬಂದಿದೆ, ಬೇಗ ಬಾ, ನಾವು ನೀರ್ ತುಂಬಿಸ್ಕೊಳ್ಳೋಣ.
ರತ್ನ ವೇಗ ವೇಗವಾಗಿ ಬಂದು ನೀರನ್ನು ತುಂಬಿಸ್ಕೊಂಡ್ಲು. ಹೊಸ ಸೊಸೆ ಕೂಡ ಅವಳು ತಂದಿರುವ ಡ್ರಮ್ಮಲ್ಲಿ ನೀರ್ನ ತುಂಬಿಸ್ಕೊಂಡ್ಲು. ಹಬ್ಬ, ನಾನು ತಂದಿರುವ ಡ್ರಮ್ಮಲ್ಲಿ ನೀರ್ನ ತುಂಬಿಸ್ಕೊಂಡಿದ್ದೀನಿ. ಇನ್ನು ಎರಡು ದಿನ ತನಕ ನೀರಿನ ತೊಂದರೆ ಇರೋದಿಲ್ಲ, ಸ್ನಾನ ಮಾಡ್ಬೇಕಲ್ವಾ? ಹೀಗೆ ಒಂದು ದಿನ ಆದ ನಂತರನೇ ಮನೆಯಲ್ಲಿ ಸಂಬಂಧಿಕರೆಲ್ಲ ಬಂದಿರುವುದರಿಂದ ನೀರೆಲ್ಲ ಖಾಲಿಯಾಯಿತು. ಸುಬ್ರಹ್ಮಣ್ಯ ಏನು, ಅಯ್ಯೋ, ಇನ್ನು ನಾಳೆ ತನಕ ನೀರ್ ಸಿಗೋದಿಲ್ಲ, ನೀರು ಖಾಲಿ ಆಗ್ಬಿಡ್ತು, ಇವಾಗ ನಾಳೆ ತನಕ ಏನ್ ಮಾಡೋದು? ಪಕ್ಕದ ಮನೆಗೆ ಹೋಗಿ ಕೇಳದ ರತ್ನ. ಏನು ಬೇಕಾಗಿಲ್ಲ ರೀ, ಸೊಸೆ ಅವಳ ಡ್ರಮ್ ತುಂಬಾ ನೀರ್ನ ತುಂಬಿಸ್ಕೊಂಡಿದ್ದಾಳೆ, ಅದನ್ನೇ ಉಪಯೋಗ ಮಾಡೋಣ. ಈ ವಿಷಯ ಕೇಳಿದ ತಕ್ಷಣ ಕೋಮಲಿ, ಅತ್ತೆ, ತಾಯಿ ಮನೆಯಿಂದ ಯಾಕೆ ಡ್ರಮ್ ತಂದಿದೀಯಾ ಅಂತ ಕೇಳಿದ್ರಲ್ವಾ? ನನಗೋಸ್ಕರ ನೀರ್ ತುಂಬಿಸ್ಕೊಳ್ಳಿಕ್ಕೆ. ನಾನು ನೀರ್ನ ತುಂಬಾ ಖರ್ಚು ಮಾಡೋದು, ಅದ್ರಿಂದ ನಾನ್ ಯಾರಿಗೂ ನೀರ್ ಕೊಡಲ್ಲ ಅತ್ತೆ. ಆ ಡ್ರಮ್ಮಲ್ಲಿರುವ ನೀರ್ನ ನನಗೋಸ್ಕರ ಮಾತ್ರ ಹಿಡ್ದಿದ್ದು, ನಿಮಗೆ ಬೇಕು ಅಂದ್ರೆ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ಕೊಳ್ಳಿ. ಏನಮ್ಮ ಹಾಗೆ ಮಾತಾಡ್ತಾ ಇದ್ದೀಯಾ? ನಾವೆಲ್ಲ ಒಂದೇ ಮನೆಯಲ್ಲಿ ಇರೋದು, ಹಾಗಿರುವಾಗ ಎಲ್ಲದಲ್ಲೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಹಾಗಿರುವಾಗ ನೀರು ನಂದು ಅಂತ ಯಾಕಮ್ಮ ಹೇಳ್ತೀಯಾ? ರತ್ನ ಈ ಹುಡುಗಿ ಜೊತೆ ಯಾಕೆ ಸುಮ್ನೆ ಜಗಳ ಅಂತ ಸಂಜೆ ಮಗ ಬಂದಾಗ ಮಗನ ಜೊತೆ ಹೇಳಿದ್ಲು. ಏನೋ ನಿನ್ ಹೆಂಡ್ತಿ ಬಂದ ಎರಡು ದಿನದಲ್ಲೇ ನಂದು ನಿಂದು ಅಂತ ಬಿಡ್ಸಿ ಬಿಡ್ಸಿ ಮಾತಾಡ್ತಾ ಇದ್ದಾಳೆ, ಇದು ಸರಿ ಇಲ್ಲ ಅಂತ ಹೇಳ ಅವಳಿಗೆ. ಏನಮ್ಮ ಹೇಳ್ತಾ ಇದ್ದೀರಾ? ಕೋಮಲಿ ಹಾಗೆ ಮಾತಾಡದ್ಲಾ? ಇರಿಯಮ್ಮ, ಅವಳ ಜೊತೆ ಇವಾಗ್ಲೇ ಮಾತಾಡ್ತೀನಿ. ಸರಿ ಅಂತ ಹೇಳಿ ರತ್ನ ಅವಳ ಕೆಲ್ಸವನ್ನು ಅವಳು ಮಾಡ್ತಾ ಇದ್ಲು. ರಾಮು ಮನೆಯೊಳಗೆ ಹೋಗಿ ಕೋಮಲಿ ಜೊತೆ ಮಾತನಾಡಿದ. ಏನು, ನಾವೆಲ್ಲರೂ ಒಂದೇ ಮನೆಯಲ್ಲಿ ತಾನೇ ಇದ್ದೀವಿ, ನೀನ್ ಮಾಡೋದು ಎಷ್ಟು ಸರಿ ಹೇಳು? ನಾನು ಈ ವಿಷಯದ ಬಗ್ಗೆ ನಾಳೆ ಮಾತಾಡ್ತೀನಿ, ಇವತ್ ನಂಗೆ ತುಂಬಾ ನಿದ್ರೆ ಬರ್ತಾ ಇದೆ, ನಾನ್ ಮಲಗಿ ನಿದ್ರೆ ಮಾಡ್ತೀನಿ. ಮರುದಿನ ಕೋಮಲಿ ತುಂಬಾ ಲೇಟಾಗಿ ನಿದ್ರೆಯಿಂದ ಎದ್ಲು. ಆವಾಗ ರಾಮು ಕೆಲ್ಸಕ್ಕೆ ಹೊರಟೋಗಿದ್ದ. ಏನಮ್ಮ ಇವತ್ತು ಇಷ್ಟು ತಡವಾಗಿ ಎದ್ದಿದೀಯಾ? ಹೊಸ ಸೊಸೆ ಇಷ್ಟು ಲೇಟಾಗಿ ಎದ್ದೇಳೋದು ಸರಿ ಇಲ್ಲಮ್ಮ, ಅಕ್ಕಪಕ್ಕದವ್ರು ನೋಡಿದ್ರೆ ಏನ್ ಹೇಳ್ತಾರೆ? ಏನತ್ತೆ ನನ್ನನ್ನೇ ನೀವು ಜೋರ್ ಮಾಡ್ತಾ ಇದ್ದೀರಾ? ನನ್ ಗಂಡ ಸಂಪಾದನೆ ಮಾಡ್ತಿದ್ದಾರೆ, ನಾನು ಕೂತು ತಿಂತಿದ್ದೀನಿ, ನನ್ನ ಕೇಳಲಿಕ್ಕೆ ನೀವ್ಯಾರು? ಹೇಳ್ಬೇಕಂದ್ರೆ ನಿಮಗೆ ಮನೇಲಿರ್ಲಿಕ್ಕೆ ಹಕ್ಕೇ ಇಲ್ಲ. ಯಾಕೆ ಅಂದ್ರೆ ಮಾವಯ್ಯ ಯಾವ ಕೆಲ್ಸಕ್ಕೂ ಹೋಗ್ತಾ ಇಲ್ಲ. ನೀವಿಬ್ರು ಮನೆಯಲ್ಲೇ ಕೂತು ತಿಂತೀರಾ. ಹೇಳಕ್ಕೋದ್ರೆ ನನ್ ಗಂಡನ್ ಸಂಪಾದನೆ ಮೇಲೆ ನನಗೆ ಹಕ್ಕಿರೋದು, ನಿಮಗೆಲ್ಲ ಯಾವ ರೀತಿಯ ಹಕ್ಕು ಕೂಡ ಇಲ್ಲ. ನೀವು ಬೇಕಂದ್ರೆ ಹೊರಗೆ ಕೂಡ ಹೋಗ್ಬೋದು. ನನ್ ಮನೆನ ಹೇಗೆ ನಡ್ಸ್ಕೋಬೇಕು ಅಂತ ನಂಗೊತ್ತು.
ಕೋಮಲಿಯ ಮಾತು ಕೇಳಿ ಕೋಮಲಿಯ ಅತ್ತೆ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಆ ನಂತರ ಕೋಮಲಿಯ ಅಮ್ಮಳಾದ ಭಾಗ್ಯನಿಗೆ ಫೋನ್ ಮಾಡಿ ವಿಷಯವನ್ನೆಲ್ಲ ಹೇಳಿದ್ರು. ಭಾಗ್ಯ ಕೋಮಲಿಗೆ ಹೇಗಾದ್ರೂ ಬುದ್ಧಿ ಕಲಿಸ್ಬೇಕು ಅಂತ ತಕ್ಷಣ ಕಾಲ್ ಮಾಡಿದ್ಲು. ನಾನು ಇವತ್ತೇ ನಿಮ್ಮ ಅಜ್ಜಿಯನ್ನು ಮನೆಯಿಂದ ಹೊರಗೆ ಕಳಿಸ್ತೀನಿ. ನನ್ನ ಮಂಚದ ಮೇಲೆ ಕೂರ್ಲಿಕ್ಕೆ ಬಿಡೋದಿಲ್ಲ ಆ ಮುದುಕಿ. ಹಾಗಿರುವಾಗ ನಾನ್ಯಾಕೆ ಆ ಮುದುಕಿನ ಮನೇಲಿಟ್ಕೋಬೇಕು, ಹೊರಗೆ ಕಳಿಸ್ತೀನಿ. ವಿಷಯ ಗೊತ್ತಾದ ತಕ್ಷಣ ಕೋಮಲಿ ಅವಳ ತಾಯಿ ಮನೆಗೆ ಬಂದೇ ಬಿಟ್ಲು. ಏನಮ್ಮ, ಏನ್ ಮಾತಾಡ್ತಾ ಇದ್ದೀರಾ? ಈ ವಯಸ್ಸಲ್ಲಿ ಅಜ್ಜಿ ಎಲ್ಲಿಗೆ ಹೋಗ್ತಾರೆ? ಮನೆಯಿಂದ ಹೊರಗೆ ಕಳಿಸ್ತೀನಿ ಅಂತ ಹೇಳ್ತಿದ್ದೀರಾ? ನೀನು ಏನ್ ಮಾಡ್ತೀಯೋ ಏನ್ ಹೇಳ್ತೀಯೋ ನಂಗೆ ಗೊತ್ತಿಲ್ಲ. ಆ ಮುದುಕಿ ಮನೆಯಲ್ಲಿ ಇರ್ಲೇಬಾರ್ದು. ಹೌದು, ನನ್ ಗಂಡನ್ ಸಂಪಾದನೆಯಲ್ಲಿ ನಾನ್ ಕೂತು ತಿಂತಾ ಇದ್ದೀನಿ. ಆ ಮುದುಕಿಗೆ ಕೊಡ್ಬೇಕು ಅಂತ ಎಲ್ಲಾದ್ರೂ ಬರ್ದಿಟ್ಟಿದ್ಯಾ? ನಿನ್ಗೆ ಎಲ್ರನ್ನ ಜೋರ್ ಮಾಡೋದು ಅಳವಡಿಕೆ ಆಗ್ಬಿಟ್ಟಿದ್ಯಮ್ಮ. ನಮ್ನೆಲ್ಲ ಸುಮ್ನೆ ಜೋರ್ ಮಾಡ್ತಿದೀಯಾ? ಹೌದು, ನೀವು ಮಧ್ಯದಲ್ಲಿ ತಾನೇ ಬಂದಿದ್ದು. ಬೇಕಂದ್ರೆ ಮನೆ ಬಿಟ್ಟು ನೀವು ಹೋಗಿ. ನನ್ನ ಅಜ್ಜ ಅಜ್ಜಿ ಇದೇ ಮನೇಲಿ ಇರ್ತಾರೆ. ಅವರಿಗೆ ಈ ಮನೆಯಲ್ಲಿ ಹಕ್ಕಿದೆ, ನಿನಗೆ ಹಕ್ಕಿಲ್ಲ. ಓ, ಗೊತ್ತಾಯ್ತಾ ಇವಾಗ? ನಿನ್ನೆ ಮೊನ್ನೆ ಆ ಮನೆಗೆ ಸೊಸೆಯಾಗಿ ಹೋದವಳು ನಿಮ್ಮ ಅತ್ತೆ ಮಾವನ ಹೊರಗೆ ಕಳಿಸ್ಬೇಕು ಅನ್ಕೊಂಡಿದ್ದೀಯಾ? ನೀನು ಆ ಮನೆಗೋಗಿ ಎರಡ್ ಮೂರ್ ದಿನ ಕೂಡ ಆಗಿಲ್ಲ, ಅಷ್ಟು ಬೇಗ ನಿನ್ನ ಬುದ್ಧಿವಂತಿಕೆಯನ್ನು ನಿಮ್ಮ ಅತ್ತೆ ಮೇಲೇನೆ ತೋರಿಸ್ತೀಯಾ? ನಿನಗೆ ಮೊದ್ಲೇ ಹೇಳಿದೀನಿ, ಅಲ್ಲೋದ್ಮೇಲೆ ಹುಷಾರಾಗಿ ಜೀವನ ಮಾಡ್ಬೇಕು ಅಂತ. ಆದ್ರೂ ಅರ್ಥ ಆಗಿಲ್ಲ ನಿಂಗೆ. ಇವಾಗ ನಿಮ್ಮ ಅಜ್ಜಿನ ಮನೆಯಿಂದ ಹೊರಗ್ ಕಳಿಸ್ತೀನಿ ಅಂದಾಗ ನಿನಗೆ ಆ ಕಷ್ಟ ಏನು ಅಂತ ಗೊತ್ತಾಯ್ತಾ? ಹೌದಮ್ಮ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಇವಾಗ್ಲೇ ನಮ್ಮ ಅತ್ತೆ ಮನೆಗೆ ಹೋಗಿ ನನ್ನ ಅತ್ತೆ ಮಾವ ನನ್ನ ಗಂಡನ್ ಜೊತೆ ಕ್ಷಮೆನ ಕೇಳ್ತೀನಿ. ಕೋಮಲಿ ತಕ್ಷಣ ತನ್ನ ಮನೆಗೆ ಹೊರಟೋಗಿ ಅತ್ತೆ ಮಾವ ಹಾಗೂ ಅವಳ ಗಂಡನ್ ಜೊತೆ ಕ್ಷಮೆಯನ್ನು ಕೇಳಿದ್ಲು. ಸೊಸೆಯಲ್ಲಿ ಆದ ಈ ಬದಲಾವಣೆಯನ್ನು ನೋಡಿ ಅತ್ತೆ ಮಾವ ಗಂಡ ಎಲ್ಲರೂ ಸಂತೋಷಪಟ್ರು. ಅವರು ಈ ಬೇಸಿಗೆ ಕಾಲದಲ್ಲಿ ನೀರಿಗೆ ಕಷ್ಟವನ್ನು ಪಡದೆ ಎಲ್ಲರೂ ಒಗ್ಗಟ್ಟಿನಿಂದ ಜೀವನವನ್ನು ಮಾಡಿದ್ರು. ಶಾಂತಮ್ಮನಿಗೆ ರಾತ್ರಿಯಿಂದನೇ ತುಂಬಾ ಚಿಂತೆಯಾಗಿತ್ತು, ತನ್ನ ಮಗನಾದ ರಾಂಬಾಬು ಕುಡಿತಾನೇ ಇದ್ದಾನೆ ಅಂತ. ರಾಧಿಕನ ಆಲೋಚನೆ ಮಾಡ್ಕೊಂಡು ಶಾಂತಮ್ಮ ತುಂಬಾನೇ ಚಿಂತೆ ಮಾಡ್ತಿದ್ರು. ಅಷ್ಟರಲ್ಲಿ ಬೆಳಿಗ್ಗೆ ರಾಂಬಾಬು ಎದ್ದ. ರಾಧಿಕಾ, ರಾಧಿಕಾ, ಎಲ್ಲೇ ಸತ್ತಿದೀಯಾ? ಏನ್ರಿ, ಏನಾಯ್ತು? ಆ ಟೀನ ತಗೊಂಬಂದು ನನ್ ಮುಖದ ಮೇಲೆ ಉಯ್ಯಿ. ಯಾರೂ ಕೂಡ ನನ್ನ ನೋಡೋದೇ ಇಲ್ಲ. ನನ್ ಮೇಲೆ ಯಾರಿಗೂ ಜವಾಬ್ದಾರಿಯೇ ಇಲ್ವಾ? ಏನಮ್ಮ ನನ್ನ ಹಾಗೆ ನೋಡ್ತಾ ಇದ್ದೀರಾ? ನಾನೇನು ಕಳ್ಳನ? ನಿಮ್ ಮಗ. ರಾಂಬಾಬು ಹೀಗೆ ಮಾತನಾಡುವಾಗ ಶಾಂತಮ್ಮನಿಗೆ ಕೋಪ ನೆತ್ತಿಗೇರಿತು. ಶಂಕರಮ್ಮ ಸ್ವಲ್ಪ ಹೊತ್ತು ಕೂಡ ಆಲೋಚನೆ ಮಾಡದೆ ರಾಂಬಾಬು ಕೆನ್ನೆಗೆ ಬಾರ್ಸಿದ್ರು. ಸ್ವಲ್ಪ ಆದ್ರೂ ಬುದ್ಧಿ ಇರ್ಬೇಕು ಕಣೋ. ರಾತ್ರಿ ಆದ್ರೆ ಕಂಠಪೂರ್ತಿ ಕುಡ್ಕೊಂಡ್ ಬರೋದು, ಬೆಳಿಗ್ಗೆ ಆದ್ರೆ ನಮ್ ಜೊತೆ ಜಗಳ ಮಾಡೋದು. ನಿನ್ಗೇನ್ ಬುದ್ಧಿ ಇಲ್ವಾ? ನಿಂದು ಕೂಡ ಒಂದು ಬದುಕಾನು?
ಆ ಹುಡ್ಗಿನ ನೋಡಿದ್ರೆ ನಿಂಗೆ ಸ್ವಲ್ಪ ಕೂಡ ಬೇಜಾರಾಗಲ್ವಾ? ಪಾಪ ಹುಡ್ಗಿ ಈ ಮನೆಯಲ್ಲಿ ಕೆಲ್ಸ ಮಾಡಿ ಮಾಡಿ ನಿನ್ ಜೊತೆ ಒದೆ ತಿನ್ಕೊಂಡ್ ಇಲ್ಲೇ ಕೂತಿದ್ದಾಳೆ. ನಿನ್ನಂತಹ ಕುಡ್ಕನ ಕಟ್ಕೊಂಡು ಅವಳು ಒಂದಿನಾದ್ರೂ ನೆಮ್ಮದಿಯಾಗಿ ಇದ್ದಿದ್ದಾಳ? ಇವಾಗ್ಲಾದ್ರೂ ಬದ್ಲಾಗೋ. ಅಮ್ಮ, ನೀವು ಹೇಳಿದ್ರಲ್ವಾ, ನಾನು ಇವಾಗ್ಲೇ ಬದ್ಲಾಗ್ತೀನಮ್ಮ, ಇವಾಗ್ಲೇ ಬದ್ಲಾಗ್ತೀನಿ. ಸ್ನಾನ ಮಾಡಿ ಬಂದು ಪೌಡ್ರೆಲ್ಲ ಹಾಕ್ಕೊಂಡು ಮುಖವನ್ನು ತುಂಬಾ ಸುಂದರವಾಗಿ ಮಾಡ್ಕೊಂಡು ಬುದ್ಧಿವಂತನ ಹಾಗೆ ಬದ್ಲಾಗ್ತೀನಿ. ನಿಜಮ್ಮ, ನಿಮ್ಮೇಲೆ ಪ್ರಮಾಣ. ತುತು, ಹುಚ್ಚಿ ನಾಯಿನ ಹಾಗೆ ಬುದ್ಧಿಟ್ಕೊಂಡು ನಿನ್ನ ಬುದ್ಧಿನ ಎಲ್ಲೋ ಬದ್ಲಾಯಿಸ್ಕೋತೀಯಾ? ಅಮ್ಮ ರಾಧಿಕಾ, ಈ ಬಡವನಿಗೆ ರಾತ್ರಿ ತಂಗ್ಳನ ಏನಾದ್ರೂ ಇದ್ರೆ ಕೊಡಮ್ಮ, ತಿನ್ಬಿಟ್ಟು ಅಲ್ಲಿ ಬೀದಿಯಲ್ಲಿ ಮಲ್ಕೊಳ್ಳಿ. ಸರಿ ಅತ್ತೆ. ಹೀಗೆ ರಾಧಿಕಾ ರಾತ್ರಿ ಮಿಕ್ಕಿರುವ ಅನ್ನವನ್ನು ತೆಗೆದುಕೊಂಡು ಬಂದು ತನ್ನ ಗಂಡನಿಗೆ ಬಡಿಸಿದ್ಲು. ಸ್ವಲ್ಪ ಕೂಡ ತಡ ಮಾಡದೆ ಆ ಊಟವನ್ನು ಬಗಬಗ ಅಂತ ತಿಂದ ರಾಂಬಾಬು. ಮಗನನ್ನು ನೋಡಿ ಶಾಂತಮ್ಮ ಕಣ್ಣೀರನ್ನು ಹಾಕ್ತಾ ಇದ್ರು. ಅದನ್ನು ನೋಡಿ ರಾಂಬಾಬು, ಏನಮ್ಮ ಏನ್ ನಡೀತು ಅಂತ ಈ ಕಣ್ಣೀರು? ನಾನು ಊಟ ಮಾಡಿದ್ರೆ ನಿನ್ಗ್ಯಾಕೆ ಕಣ್ಣೀರ್ ಬರ್ತಿದೆ? ಏನು ನನ್ನ ಹಿಂದೆನೇ ತಿರುಗ್ತಾ ಇದ್ದೀರಾ ಅಥವಾ ನಿನ್ನೆ ಕನ್ಸಲ್ಲಿ ಏನಾದ್ರೂ ನೋಡಿದ್ರಾ ಹೇಳಿ ಅಮ್ಮ. ರೀ, ಸ್ವಲ್ಪ ಮಾತ್ ನಿಲ್ಸ್ರಿ. ಪಾಪ ಅತ್ತೆ ನಿಮ್ಮ ವರ್ತನೆಯನ್ನು ನೋಡಿ ಕಣ್ಣೀರಾಗ್ತಾ ಇದ್ದಾರೆ. ನಿಮ್ನ ಕಟ್ಕೊಂಡ ಕರ್ಮಕ್ಕೆ ಈ ಕರ್ಮನ ನಾನು ಅನುಭವಿಸ್ಲೇಬೇಕು. ನಿಮ್ಗೆ ಸ್ವಲ್ಪವಾದ್ರೂ ಕರುಣೆ ದಯೆ ಎನ್ನುವುದು ಇದೆಯಾ ಹೇಳಿ? ಇಲ್ಲ, ನನ್ ಜೊತೆ ಅದು ಇಲ್ಲ ಅಂತ ನಿನ್ಗೆ ಮೊದ್ಲೇ ಗೊತ್ತಿಲ್ವಾ? ಬೇಕಂದ್ರೆ ಬೆಳಿಗ್ಗೆನೆ ಆ ಮಾರ್ವಾಡಿ ಅಂಗಡಿಗೆ ಹೋಗಿ ನಿನಗೆ ಆರು ಕೆಜಿ ಕರುಣೆ, ಆರು ಕೆಜಿ ದಯೆ ಆವಾಗ ಕೇಳೇ ಕೊಡ್ತೀನಿ. ಇದೆಯಾ ಇದೆಯಾ ಅಂದ್ರೆ ಇವಾಗ ಕೊಡ್ಲಿಕ್ಕಾಗುತ್ತಾ? ರಾಂಬಾಬು ಹೀಗೆ ಮಾತಾಡ್ತಾ ಇದ್ದಾಗ ಶಾಂತಮ್ಮ ರಾಧಿಕಾ ನೋಡ್ಕೊಂಡೇ ನಿಂತಿದ್ರು. ಅಮ್ಮ ರಾಧಿಕಾ, ಈ ಪಾಪಿಗೆ ಇನ್ನು ಅವ್ನ್ ಕುಡ್ದ ಮತ್ತು ಇಳ್ದಿರೋದಿಲ್ಲ. ನೀನ್ ಬಾಮ್ಮ, ಅವನ್ ಕೆಲ್ಸ ಅವನೇ ನೋಡ್ಕೊಳ್ಳಿ. ಹೀಗೆ ಶಾಂತಮ್ಮ ರಾಧಿಕಾ ಬ್ಯಾಗನ್ನು ತೆಗೆದುಕೊಂಡು ಮಾವಿನಕಾಯಿ ಕುಯ್ಯುವ ಕೆಲ್ಸಕ್ಕೆ ಬಂದ್ರು. ಕೂಲಿ ಯಜಮಾನನಾದ ಗುಪ್ತಂ ಅಲ್ಲಿ ಜನರನ್ನು ನೋಡುತ್ತಾ ಶಾಂತಮ್ಮನ್ನು ನೋಡಿ ತುಂಬಾನೇ ಕೋಪಪಟ್ಟ. ಇಲ್ ನೋಡಿ ಶಾಂತಮ್ಮ, ನಿನ್ನೆ ನೀವು ತುಂಬಾ ಕಡಿಮೆನೆ ಹಣ್ಣು ಕುಯ್ದಿದ್ದೀರಾ, ಈಗಾದ್ರೆ ಕಷ್ಟ. ಪ್ರತಿದಿನ ಹತ್ತು ಕುಕ್ಕೆ ಮಾವಿನಕಾಯಿನ ಕುಯ್ಬೇಕು, ಆವಾಗ್ಲೇ ನಿಮ್ಗೆ ಸಂಬಳ ಕೊಡೋದು. ಅಯ್ಯ, ಮೊನ್ನೆ ಮೈಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಮಾಡಕ್ಕಾಗಿಲ್ಲ. ಇವತ್ತು ಹಾಗೆ ಅಲ್ಲ, ಇವತ್ತು ಚೆನ್ನಾಗಿದ್ದೀನಿ, ಚೆನ್ನಾಗ್ ಕೆಲ್ಸ ಮಾಡ್ತೀನಿ, ಇವತ್ತು ಆರೋಗ್ಯವಾಗಿದ್ದೀನಿ. ಇವತ್ತಿಬ್ರು ಸೇರಿ ಇಪ್ಪತ್ತು ಕುಕ್ಕೆ ಮಾವಿನಕಾಯಿನ ಕುಯ್ತೀವಿ. ಹಾ ಸರಿ ಸರಿ, ಕೆಲ್ಸ ಮಾಡಿ ಕೆಲ್ಸ ಮಾಡಿ. ನಿಮಗೂ ಕಷ್ಟ ಆಗ್ಬಾರ್ದು, ನನಗೂ ಕಷ್ಟ ಆಗ್ಬಾರ್ದು ಅಷ್ಟೇ. ಸರಿ ಅಯ್ಯ. ಹೀಗೆ ಅತ್ತೆ ಸೊಸೆ ಇಬ್ರು ಮಾವಿನಕಾಯಿಯನ್ನು ಕುಯ್ಯುವ ಕೆಲ್ಸವನ್ನು ಆರಂಭಿಸಿದ್ರು. ಕೆಲ್ಸ ಮಾಡ್ತಾ ಮಾಡ್ತಾ ಶಾಂತಮ್ಮನಿಗೆ ಯಾಕೋ ತುಂಬಾ ಸುಸ್ತಾದಂಗೆ ಆಯಿತು. ಹೀಗೆ ಸುಸ್ತಾದ ಕಾರಣ ಅವರಿಂದ ಸರಿಯಾಗಿ ಕೆಲ್ಸ ಮಾಡಕ್ಕಾಗಿಲ್ಲ.
ಅಮ್ಮ ರಾಧಿಕಾ, ಅಮ್ಮ ರಾಧಿಕಾ, ನನ್ಗೆ ಯಾಕೋ ತಲೆ ಸುತ್ತಾ ಇದೆ ಅಮ್ಮ. ಏನ್ ಮಾಡ್ಬೇಕು ಅಂತನೂ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಅತ್ತೆ, ಏನಾಯ್ತತ್ತೆ? ಕೂತ್ಕೊಳ್ಳಿ, ಸ್ವಲ್ಪ ನೀರ್ ಕುಡೀರಿ. ಹೀಗೆ ರಾಧಿಕಾ ನೀರ್ ಕೊಟ್ಟ ಕಾರಣ ಶಾಂತಮ್ಮ ಸ್ವಲ್ಪ ಚೇತರಿಸಿಕೊಂಡ್ರು. ನಿಮ್ಮ ಪರಿಸ್ಥಿತಿ ನೋಡಿದ್ರೆ ತುಂಬಾ ಬೇಜಾರಾಗ್ತಿದೆ ಅತ್ತೆ. ಅವ್ರನ್ನ ನೋಡಿದ್ರೆ ಕಂಠ ಪೂರ್ತಿ ಕುಡಿತಾರೆ. ನಮ್ಮ ಕಷ್ಟ ಮಾತ್ರ ಯಾರಿಗೂ ಬರ್ಬಾರ್ದತ್ತೆ. ಇವತ್ ನಾನು ಕೆಲ್ಸ ಮಾಡ್ತೀನಮ್ಮ. ಇವತ್ತು ಹತ್ತು ಮೂಟೆ ಮಾವಿನಕಾಯಿ ಕುಯ್ಯದಿದ್ರೆ ಆ ಮಾಲೀಕ ಸುಮ್ನೆ ಇರಲ್ಲ. ಅತ್ತೆ, ಅದ್ನ ನಾನ್ ನೋಡ್ಕೋತೀನತ್ತೆ, ನೀವು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಹೀಗೆ ರಾಧಿಕಾ ತುಂಬಾ ಕಷ್ಟವನ್ನು ಪಡುತ್ತಾ ಅವಳ ಅತ್ತೆಯ ಕೆಲಸವನ್ನು ಕೂಡ ಅವಳೇ ಮಾಡಿದ್ಲು. ಸಂಜೆಯಾಗುವಾಗ ರಾಧಿಕನಿಗೆ ತುಂಬಾನೇ ಸುಸ್ತಾಗಿತ್ತು. ಅವಳ ಕೆಲ್ಸದ ಜೊತೆಗೆ ಅವಳ ಅತ್ತೆ ಕೆಲ್ಸವನ್ನು ಕೂಡ ಮಾಡಿದ್ಲು. ಪರವಾಗಿಲ್ವೇ, ಇವತ್ತು ತುಂಬಾ ಚೆನ್ನಾಗಿ ಕೆಲಸ ಮಾಡಿದೀರಾ. ಸರಿ ಸರಿ, ಪ್ರತಿದಿನ ಹೀಗೇನೆ ಕೆಲಸ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತಗೊಳ್ಳಿ ಈ ದಿನದ ಕೂಲಿ. ತುಂಬಾ ಸಂತೋಷ ಕಣಯ್ಯ. ಸರಿ ಸರಿ, ಹಾಗೇನೆ ಒಂದ್ ಹತ್ತತ್ತು ಮಾವಿನಕಾಯಿನ ಮನೆಗ್ ತಗೊಂಡೋಗಿ. ಇವತ್ ನನ್ಗೆ ಒಳ್ಳೆ ಲಾಭ ಬಂದಿದೆ. ಅದ್ರಿಂದ ಸಂತೋಷದಿಂದ ನಿಮಗೆ ಹತ್ತು ಮಾವಿನಕಾಯಿ ಕೊಡ್ತೀನಿ. ಏನಮ್ಮ ರಾಧಿಕಾ, ತಗೊಂಡೋಗಮ್ಮ, ತಗೊಂಡೋಗು. ಸರಿ ಅಯ್ಯ. ಹೀಗೆ ಅತ್ತೆ ಸೊಸೆ ಇಬ್ರು ಸೇರಿ ಹತ್ತತ್ತು ಮಾವಿನಕಾಯಿನ ಮನೆಗೆ ತಗೊಂಡೋದ್ರು. ಕೂಲಿ ಮಾಡಿ ಬಂದ ಹಣದಿಂದ ಮನೆಗೆ ಬೇಕಾದ ವಸ್ತುಗಳನ್ನ ತಗೊಂಡ್ರು. ಸ್ವಲ್ಪ ಉಳಿದ ಹಣವನ್ನು ಒಂದು ಡಬ್ಬಿಗೆ ಹಾಕಿ ಅದನ್ನು ಅಡಿಗೆ ಮನೆಯಲ್ಲಿ ಇಟ್ಲು. ಮರುದಿನ ಬೆಳಿಗ್ಗೆ ಎದ್ದು ನೋಡುವಾಗ ಆ ಹಣ ಅಲ್ಲಿ ಇರ್ಲಿಲ್ಲ. ಪ್ರತಿದಿನದಂತೆ ಆ ದಿನ ಕೂಡ ಆ ಹಣವನ್ನು ರಾಂಬಾಬುನೇ ತಗೊಂಡೋಗಿದ್ದ. ಶಾಂತಮ್ಮನಿಗೂ ರಾಧಿಕನಿಗೂ ತುಂಬಾನೇ ಕೋಪ ಬಂತು. ಹೀಗೆ ಹೆಂಗಸರು ಕಷ್ಟಪಟ್ಟು ಕೂಲಿ ಮಾಡಿ ತಂದು ಕೊಡುವ ಹಣದಿಂದ ಕುಡ್ದು ಬರ್ತೀಯಲ್ಲ, ನೀನೆಲ್ಲ ಒಂದ್ ಗಂಡ್ಸ? ಹೀಗೆ ಜೀವನ ಮಾಡಕ್ಕೆ ಸಾಯ್ಬೋದಲ್ವಾ? ಛಿಚಿ. ಏನೇ ರಾಧಿಕಾ, ನಾನು ಸಾಯೋದಿಲ್ಲ. ನಾನ್ ಸತ್ರೆ ಆ ವೈನ್ ಶಾಪ್ ಓನರ್ ಹೇಗ್ ಬದುಕ್ತಾನೆ? ಇಲ್ಲ, ಅವನಿಗೋಸ್ಕರ ಆದ್ರೂ ನಾನು ಬದುಕ್ಲೇಬೇಕು. ನಿನಗೆ ಜನ್ಮ ಕೊಟ್ಟ ಕಷ್ಟಕ್ಕೆ ಇವತ್ ನಾನ್ ಅನ್ಭವಿಸ್ತಾ ಇದ್ದೀನಿ. ನೀನು ಈ ಜನ್ಮದಲ್ಲಿ ಬದಲಾಗಲ್ಲ ಕಣೋ. ಅಮ್ಮ ರಾಧಿಕಾ, ಅವನ್ ಬಗ್ಗೆ ಆಲೋಚನೆ ಮಾಡೋದ್ನ ಬಿಟ್ಬಿಡು. ನಾವು ಬಾ ಹೋಗೋಣ. ಮಧ್ಯಾಹ್ನಕ್ಕೆ ಏನಾದ್ರೂ ಮಾಡಿದ್ಯಮ್ಮ? ಮಾಡಿದೀನಿ ಅತ್ತೆ. ಊಟದ ಜೊತೆಗೆ ಮಾವಿನಕಾಯಿನ ಕೊಟ್ಟಿದ್ರಲ್ಲ, ಉಪ್ಪಿನಕಾಯಿ ಹಾಕಿದೀನಿ. ಮಾವಿನಕಾಯ? ಸರಿ ಸರಿ, ಚೆನ್ನಾಗಿದೆ. ಸರಿ ಆಯ್ತು, ಮಧ್ಯಾಹ್ನ ರುಚಿ ನೋಡೋಣ. ಹೀಗೆ ಶಾಂತಮ್ಮ ರಾಧಿಕಾ ಎಂದಿನಂತೆ ಕೆಲ್ಸಕ್ಕೆ ಬಂದ್ರು. ಉತ್ತಮ್ ಹೇಳಿದ ಹಾಗೇನೆ ಪ್ರತಿದಿನದ ಹಾಗೇನೆ ಅವತ್ತು ಕೂಡ ಚೆನ್ನಾಗಿ ಕೆಲ್ಸ ಮಾಡಿ ಮೂಟೆನ ತುಂಬಿಸಿದ್ರು. ಹೀಗೆ ಅವರಿಬ್ಬರು ಊಟ ಮಾಡಲೆಂದು ಕೂತ್ರು. ರಾಧಿಕಾ ಮಾಡಿದ ಮಾವಿನಕಾಯಿ ಉಪ್ಪಿನಕಾಯಿನ ಶಾಂತಮ್ಮ ತಿಂದು ನೋಡಿದ್ರು. ಊಟಕ್ಕೆ ಆ ಮಸಾಲ ಮಾವಿನಕಾಯಿ ತುಂಬಾ ಸೂಪರ್ ಆಗಿತ್ತು. ಆಹಾ, ಅದ್ಭುತವಾಗಿದೆ ಅಮ್ಮ. ಹಾ, ಇಷ್ಟು ಚೆನ್ನಾಗಿ ಮಾಡಿದೀಯಾ? ರುಚಿ ಮಾತ್ರ ತುಂಬಾ ಚೆನ್ನಾಗಿದೆ ರಾಧಿಕಾ. ನಿಜಾನಾ ಅತ್ತೆ? ಹ್ಮ್, ತುಂಬಾ ರುಚಿಯಾಗಿದೆ ಕಣಮ್ಮ. ಶಂಕರಮ್ಮ ರಾಧಿಕಾ ಹೀಗೆ ಮಾತಾಡ್ತಾ ಇರೋದ್ನ ಉತ್ತಮ್ ಅವರು ಗಮನಿಸಿದ್ರು. ಕೂಡ ರಾಧಿಕನ ಬಳಿ ಬಂದು ಸ್ವಲ್ಪ ಕೇಳಿ ಆ ಮಾವಿನಕಾಯಿಯ ರುಚಿ ನೋಡಿದ್ರು. ಹ್ಮ್, ಹೌದಮ್ಮ, ತುಂಬಾ ರುಚಿಯಾಗಿದೆ. ನಿನ್ ಕೈಯಲ್ಲಿ ಏನೋ ಅದ್ಭುತನೇ ಇದೆ. ಇದುವರೆಗೂ ಮಾವಿನಕಾಯಿ ಉಪ್ಪಿನಕಾಯಿನ ತಿಂದಿದ್ದೀನಿ, ಇಂಥ ರುಚಿ ಎಲ್ಲೂ ಕೂಡ ನೋಡ್ಲಿಲ್ಲ. ನೀನೇ ಇದೇ ರೀತಿ ಮಾಡಿ ವ್ಯಾಪಾರ ಮಾಡ್ಬೋದಲ್ವಮ್ಮ, ಒಳ್ಳೆ ಲಾಭ ಬರುತ್ತೆ. ನಿಜಾನ ಯಜಮಾನ್ರೆ, ಇದಕ್ಕೆ ಹಣ ಕೂಡ ಬರುತ್ತಾ? ಹೌದಮ್ಮ, ಇವಾಗಿವಾಗ ನನಗೂ ಆಲೋಚನೆ ಬರ್ತಿದೆ. ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ನೀನು ಈ ರೀತಿ ಮಾಡಿ ನನಗ್ ಕೊಡು. ಇಂದ ನಾನು ಹಣವನ್ನು ಸಂಪಾದನೆ ಮಾಡಿ ನಿನಗೂ ಕೂಡ ಲಾಭ ಕೊಡ್ತೀನಿ. ಕೆಲ್ಸ ನಿಂದು, ಲಾಭ ನಮ್ಮಿಬ್ಬರದ್ದು, ಸರಿನಾ? ಅಯ್ಯೋ, ಎಂತ ಅವಕಾಶವನ್ನು ಕೊಡ್ತಾ ಇದ್ದೀರಾ, ಇಲ್ಲ ಅಂತ ಹೇಳಕ್ಕಾಗುತ್ತಾ? ಅಮ್ಮ ರಾಧಿಕಾ, ಈ ದಿನನೇ ಕೆಲ್ಸನ ಆರಂಭಿಸಮ್ಮ, ನಾನು ಕೂಡ ನಿನ್ಗೆ ಸಹಾಯ ಮಾಡ್ತೀನಿ. <laughs> ಸರಿ ಅತ್ತೆ. ಹೀಗೆ ರಾಧಿಕಾ ಅಲ್ಲಿರುವ ಮಾವಿನಕಾಯಿನ ಕುಯ್ದು ಅದಕ್ಕೆ ಮಸಾಲ ಹಚ್ಚಿ ತುಂಬಾ ಚೆನ್ನಾಗಿ ಮಸಾಲೆ ಹಾಕಿ ತಯಾರಿಸಿದ್ಲು. ಅದನ್ನು ತೆಗೆದುಕೊಂಡು ಹೋಗಿ ಉತ್ತಮ್ ವ್ಯಾಪಾರ ಮಾಡೋದ್ರು. ಇದರಿಂದ ತುಂಬಾ ಜನರು ಬಂದು ತಗೊಂಡು ಅವರಿಗೆ ಕೂಡ ತುಂಬಾ ಚೆನ್ನಾಗಿ ಲಾಭ ಬಂತು. ಇದರಿಂದ ಉತ್ತಮ್ ಕೂಡ ತುಂಬಾ ಸಂತೋಷಪಟ್ರು. ಅಮ್ಮ ರಾಧಿಕಾ, ನಮ್ಮ ವ್ಯಾಪಾರ ಅದ್ಭುತವಾಗಿತ್ತು. ಆ ಮಾವಿನಕಾಯಿನ ತಗೊಂಡೋಗಿ ವ್ಯಾಪಾರ ಮಾಡಿದ್ರೆ ಕೇವಲ ನನಗೆ ಪ್ರತಿದಿನ ಐದು ಸಾವಿರ ಮಾತ್ರ ಬರ್ತಾ ಇತ್ತು. ಇವತ್ತು ನಿಮ್ ಸೊಸೆ ಮಸಾಲಾ ಮ್ಯಾಂಗೋ ಮಾಡಿ ನನ್ ಕೈಗೆ ಕೊಟ್ಲಲ್ವಾ, ಅದ್ನ ನಾನು ಮಾರಾಟ ಮಾಡಿದಾಗ ನನಗೆ ಇಪ್ಪತ್ತು ಸಾವಿರ ಬಂತು. ಮೂರು ಪಟ್ಟು ಲಾಭ ಕಣಮ್ಮ, ಒಳ್ಳೆ ಲಾಭ ಬಂದಿದೆ. ಯಜಮಾನ್ರೇ, ನಿಜಾನಾ? ಹೌದಮ್ಮ, ಇವಾಗ ಬಂದ ಲಾಭದಲ್ಲಿ ಅರ್ಧ ನಿಮಗೆ, ಅರ್ಧ ನನಗೆ, ಸರಿನಾ? ತುಂಬಾ ಸಂತೋಷ ಅಯ್ಯ. ನೋಡಿಯಮ್ಮ, ಕಷ್ಟವನ್ನು ನಂಬಿದ್ರೆ ಲಾಭನೇ ಸಿಗುತ್ತೆ ಕಣಮ್ಮ. ಹಿಂದೆ ತಿರುಗಿ ನೋಡುವ ಅವಶ್ಯಕತೆ ಇಲ್ಲ. ನಿನಗೆ ಬೇಕು ಅಂದ್ರೆ ಸ್ವಲ್ಪ ಜನ ಕೂಲಿ ಜನಗಳನ್ನ ಇಟ್ಕೋ. ಮಾವಿನಕಾಯಿ ಸೀಸನು ಮುಗಿಯಷ್ಟರಲ್ಲಿ ನಾವು ಇದ್ರಲ್ಲಿ ಅಧಿಕ ಲಾಭವನ್ನು ಪಡಿಬೇಕು. ಸರಿ ಅಯ್ಯ. ಹೀಗೆ ರಾಧಿಕಾ ಅವಳ ಅತ್ತೆ ಜೊತೆ ಸೇರಿ ಮಸಾಲಾ ಮ್ಯಾಂಗೋ ವ್ಯಾಪಾರವನ್ನು ಆರಂಭಿಸಿದ್ಲು. ಇದರಿಂದ ತುಂಬಾ ಲಾಭ ಸಂಪಾದನೆ ಮಾಡಿದ್ಲು. ಮಸಾಲಾ ಮ್ಯಾಂಗೋಗೆ ತುಂಬಾ ಡಿಮ್ಯಾಂಡ್ ಇತ್ತು. ಇದರಿಂದ ಮಸಾಲಾ ಮ್ಯಾಂಗೋ ಮಾಡ್ತಾ ಇರುವ ರಾಧಿಕಾ ಫೇಮಸ್ ಆದ್ಲು. ಹೀಗೆ ಇದರಿಂದ ಒಳ್ಳೆ ಆರ್ಡರ್ ಕೂಡ ಬಂದು ಒಳ್ಳೆ ಲಾಭ ಕೂಡ ಬರ್ತಾ ಇತ್ತು. ಹೀಗೆ ನೋಡ್ತಾ ನೋಡ್ತಾ ರಾಧಿಕಾ ಒಂದು ದೊಡ್ಡ ಮನೆಯನ್ನು ಕೂಡ ತಗೊಂಡ್ಲು. ಹೆಂಡತಿಯ ಗೆಲುವನ್ನು ನೋಡಿದಾಗ ಗಂಡನಾದ ರಾಂಬಾಬು ಕೂಡ ಬದಲಾದ.
ರಾಧಿಕಾ, ನನ್ನ ಕ್ಷಮಿಸು. ನಾನ್ ಮಾಡಿದ ತಪ್ಪುನ ಅರ್ಥ ಮಾಡ್ಕೊಂಡೆ. ನಾನು ನಿರ್ಲಕ್ಷ್ಯದಿಂದ ಸೋಮಾರಿಯಾಗಿ ಬದುಕೋದಿಲ್ಲ. ನಿನ್ ಜೊತೆ ಸೇರಿ ನಾನು ಕೂಡ ಕೆಲ್ಸ ಮಾಡ್ತೀನಿ. ನೀನು ತಡವಾದ್ರೂ ಕೂಡ ಒಳ್ಳೆ ನಿರ್ಧಾರನೇ ತಗೊಂಡಿದ್ದೀಯಪ್ಪ. ನೀನು ಚೆನ್ನಾಗಾಗ್ತೀಯ ಅಂತ ನಮಗೆ ನಂಬಿಕೆ ಬಂತು. ತುಂಬಾ ಸಂತೋಷ ಕಣ್ರಿ. ಅದಕ್ಕಿಂತ ಒಂದು ಹೆಂಡ್ತಿಗೆ ಇನ್ನೇನು ಬೇಕು ರೀ ಸಂತೋಷ. ಹೀಗೆ ಶಾಂತಮ್ಮ ಮತ್ತು ರಾಧಿಕನ್ ಜೊತೆ ಸೇರಿ ರಾಂಬಾಬು ಕೂಡ ಮಸಾಲಾ ಮ್ಯಾಂಗೋ ವ್ಯಾಪಾರವನ್ನು ಮಾಡ್ತಾ ಇದ್ದ. ಇದರಿಂದ ಒಳ್ಳೆ ಲಾಭ ಬಂತು. ತಮ್ಗೆ ಕೂಡ ಒಳ್ಳೆ ಲಾಭ ಬಂತು. ಬರುವ ಲಾಭದಲ್ಲಿ ರಾಧಿಕನಿಗೆ ಕೂಡ ಕೊಡ್ತಾ ಇದ್ದ. ಹೀಗೆ ಮಸಾಲಾ ಮ್ಯಾಂಗೋ ವ್ಯಾಪಾರದಿಂದ ರಾಧಿಕನಿಗೂ ಒಳ್ಳೆ ಲಾಭ ಬಂದು ಅದು ಜನರಿಗೆ ಕೂಡ ತುಂಬಾ ಇಷ್ಟವಾಗಿತ್ತು.